ಸಬ್ಸ್ಕ್ರೈಬ್ ಮಾಡಿ. ಹಲೋ ಫ್ರೆಂಡ್ಸ್, ನಾನು ಶ್ರುತಿ ಅಂತ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ಅದರ ಹೆಸರು Prarthana kitchen ಅಂತ. ನಾನು ವೆರೈಟಿ ವೆರೈಟಿ ತಿಂಡಿ ಸ ತಿಂಡಿಗಳೆಲ್ಲ ಮಾಡ್ತೀನಿ. ಖಾರ ಆಗಲಿ ಸಿಹಿ ಆಗಲಿ ಎಲ್ಲ ಥರದ್ದು ಮಾಡ್ತೀನಿ. ಇದರಿಂದ ನಾನು ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಲೋ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಹೆಸರು ಸೆವೆನ್ ಕಪ್ ಅಂತ ಸ್ವೀಟು. ಇದು ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪು ಕಡಲೆ ಹಿಟ್ಟು, ಒಂದು ಕಪ್ ಹಾಲು, ಒಂದು ಕಪ್ ಕಾಯಿ ತುರಿ, ಒಂದು ಕಪ್ ನಂದಿನಿ ತುಪ್ಪ, ಒಂದಕ್ಕೆ ಮೂರರಷ್ಟು ಸಕ್ಕರೆ, ಸ್ವಲ್ಪ ಏಲಕ್ಕಿ ಪುಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಬಾಣಲೆಗೆ ಸ್ವಲ್ಪ ಹಾಲು, ಕಾಯಿಸಿ ಆರಿಸಿದ ಹಾಲು, ಅದು ತೊಗೊಂಡಿದ್ದೀವಲ್ಲ ಒಂದು ಕಪ್ಪಲ್ಲಿ ಆ ಹಾಲು, ಒಂದು ಕಪ್ ತೊಗೊಂಡಿದ್ವಲ್ಲ ಅದು ಕೊಬ್ಬರಿ ತುರಿ, ಕಾಯಿ ತುರಿ, ಒಂದಕ್ಕೆ ಮೂರರಷ್ಟು ತೊಗೊಂಡಿದ್ವಲ್ಲ ಅಷ್ಟು ಸಕ್ಕರೆ, ಹಾಗೆ ಒಂದು ಕಪ್ ಒಂದು ಬೌಲಷ್ಟು ತೊಗೊಂಡಿದ್ವಲ್ಲ ಕಡಲೆ ಹಿಟ್ಟು, ಇದಿಷ್ಟೂ ಮಿಕ್ಸ್ ಮಾಡ್ತಾ ಇರಬೇಕು. ಒಂಚೂರು ಗಂಟು ಆಗದೆ ಇರೋಂಗೆ ನೋಡ್ಕೊಂಡು ನಿಧಾನವಾಗಿ ತಿರುಗಿಸ್ತಾನೇ ಇರಬೇಕು. ತಿರುಗ್ತಾ ತಿರುಗ್ತಾ ತೆಳ್ಳಗಾಗುತ್ತೆ. ಹೀಗೆ ತಿರುಗ್ತಾ ಒಂದು ಐದು ನಿಮಿಷ ತಿರುಗ್ಬಿಟ್ಟು ಆಮೇಲೆ ಸ್ಟವ್ ಹಚ್ಚಬೇಕು. ಅದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರಬೇಕು. ಹೀಗೆ ಸಿಮ್ಮಲ್ಲೇ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ತಿರುಗ್ತಾನೆ ಇರಬೇಕು. ಇದು ಸುಮಾರು ಒಂದು ಇಪ್ಪತ್ತು ನಿಮಿಷನಾದರೂ ತೊಗೊಳುತ್ತೆ. ಈಗ ತೊಗೊಂಡ್ರೆ ಒಂದು ಬೌಲಷ್ಟು ತುಪ್ಪ ತಿರುಗ್ತಾ ಇರಬೇಕು. ಇದನ್ನು ಒಂದು ಇಪ್ಪತ್ತು ನಿಮಿಷ ತಿರುಗ್ತಾ ತಿರುಗ್ತಾ ಇದು ಗೊತ್ತಾಗುತ್ತೆ ನಿಮಗೆ ಕನ್ಸಿಂಟ ಕನ್ಸಿಸ್ಟೆನ್ಸಿ. ತಿರುಗ್ತಾನೆ ಇದ್ದಾಗ ತೆಳ್ಳಗಿರೋದು ಫುಲ್ಲು ಗಟ್ಟಿಯಾಗಿ ಬರುತ್ತೆ. ಇದು ನನಗೆ ನಮ್ಮ ತಾಯಿ ಹೇಳ್ಕೊಟ್ಟಿರೋ ರೆಸಿಪಿ ಇದು ಸೆವೆನ್ ಕಪ್ ಅಂತ. ನಮ್ಮ ತಾಯಿ ಮಾಡಿಕೊಟ್ಟಿರೋ ತುಂಬ ಇಷ್ಟಪಡ್ತಾರೆ ನನ್ನ ಮಕ್ಕಳು ಇದನ್ನು. ಹಾಗಾಗಿ ನಾನು ನಿಮಗೆ ಒಂದು ಸಲ ಫಸ್ಟ್ ಟೈಮ್ ಅಲ್ವಾ ನಾನು ಇದು ವೀಡಿಯೋ ಮಾಡಿ ಹಾಕ್ತಿರೋದು, ಫಸ್ಟ್ ಟೈಮ್ ಆಗಿರೋದ್ರಿಂದ ನಾನು ಮೊದಲನೇ ಬಾರಿ ಸ್ವೀಟೇ ಮಾಡೋಣ ಅಂತಂದ್ಬಿಟ್ಟು ಸ್ವೀಟ್ ಮಾಡ್ತಾಯಿದ್ದೀನಿ. ಇದು ನನ್ನ ಮಗಂಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಈ ತುಪ್ಪ ಅನ್ನೋದ್ರಿಂದ ಒಂಥರ ಫ್ಲೇವರ್ ತುಂಬ ಇಷ್ಟಪಡ್ತಾರೆ ಮಕ್ಕಳುಗಳು. ಇದು ಒಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಇಟ್ಕೊಂಡು ತಿನ್ಕೋಬೋದು. ನೋಡಿ, ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಉದುರಿಸ್ಬೇಕೀಗ.
ಇದು ಏಲಕ್ಕಿ ಪುಡಿ ಉದಿಸಿ ಹೀಗೆ ತಿರುಗ್ತಾನೆ ಇರಬೇಕು. ಅದು ನಿಮಗೆ ಗೊತ್ತಾಗುತ್ತೆ, ತೆಳ್ಳಗಾಗ್ತಾ ಇರುತ್ತೆ ಫಸ್ಟು, ಆಮೇಲೆ ಬರ್ತಾ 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 ಗಟ್ಟಿ ಆದಕ್ಕೆ ಬರುತ್ತೆ. ಇದಕ್ಕೆ ಪಾಕ ತೆಗಿಬೇಕು ಅನ್ನೋಂಗಿರಲ್ಲ, ಏನೂ ಇರಲ್ಲ, ಅಷ್ಟೊತ್ತವರೆಗೂ ನಿಂತ್ಕೊಂಡು ತಿರುಗಬೇಕು ಅನ್ನೋದು ಇರಲ್ಲ. ಆರಾಮಾಗಿ ಸುಲಭವಾಗಿ ಮಾಡ್ಕೋಬೋದು ಇದು. ನಿಮಗೆ ಗೊತ್ತಾಗುತ್ತೆ ಇದು ತಿರುಗ್ತಾ ತಿರುಗ್ತಾ ಗಟ್ಟಿ ಬರ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ನೀವು ನಿಮ್ಮ ಮನೇಲಿ ರೆಸಿಪಿ ಮಾಡಿ ಹೇಗೆ ಬಂದಿದೆ ಅಂತ ಒಂದು ಸಲ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕಂದರೆ ನಂದು ಫಸ್ಟ್ ರೆಸಿಪಿ ಆಗಿರೋದ್ರಿಂದ ನನಗೂ ಗೊತ್ತಾಗುತ್ತೆ. ನೋಡಿ, ಇದು ಬಂದ ರೆಸಿಪಿ ಆಗ್ತಾ ಆಗ್ತಾ ಫುಲ್ ಆದಮೇಲೆ ಕೊನೇಲಿ ಹೇಗೆ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಆ ಬಾಯಿಗೆ ತಿನ್ನಬೇಕಾದ್ರೆ ಆ ಕಾಯಿ ತುರಿದು, ತುಪ್ಪದ್ದು, ಕಡಲೆ ಹಿಟ್ಟು ಫ್ಲೇವರು ಒಂಥರ ರುಚಿ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದೇ ಥರ ಸ್ವೀಟು, ಖಾರದ ಐಟಮು ಎಲ್ಲ ಥರ ಮಾಡ್ತಾನೆ ಇರ್ತೀನಿ. ಅವಾಗವಾಗ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಖಂಡಿತ ಮುಂದೆ ಬಂದೇ ಬರ್ತೀನಿ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಹೀಗೆ ಹಿಂಗೆ ತಿರುಗ್ತಾ ಇದ್ದರೆ ಅದು ಕುದಿಯೋಕ್ಕೆ ಶುರು ಆಗುತ್ತೆ. ಕುದೀತಾ ಕುದೀತಾ ಒಂದು ಗಟ್ಟಿ ಹದಕ್ಕೆ ಬರುತ್ತೆ ತೆಳ್ಳಗಿರೋದು. ನೋಡಿ ಫ್ರೆಂಡ್ಸ್, ಬರ್ತಾ ಬರ್ತಾ ತುಂಬ ಗಟ್ಟಿ ಆಗ್ತಾ ಬರ್ತಾ ಇದೆ. ಗೊತ್ತಾಗ್ತಿದೆ ನಿಮಗೆ ಆವಾಗಿದ್ದಿದ್ದಕ್ಕೂ ಹೀಗೆ ಹೇಗೆ ಆಗ್ತಿದೆ. ತುಂಬ ತೆಳ್ಳಗಿದ್ದಿದ್ದು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರ್ತಾ ಇದೆ, ಹೊಂದ್ಕೊಳ್ತಾ ಇದೆ. ಕಡಲೆ ಹಿಟ್ಟು, ತುಪ್ಪ, ಹಾಲು, ಕಾಯಿ ತುರಿ ಎಲ್ಲ ಹೊಂದ್ಕೊಳ್ತಾ ಇದೆ. ನೀರಿನ ಅಂಶ ಇದ್ದಿದ್ದೆಲ್ಲ ಎಳ್ಕೊಂಡು ಫುಲ್ ಗಟ್ಟಿ ಆಗ್ತಾ ಬರುತ್ತೆ. ನಿಮಗೆ ಮೈಸೂರು ಪಾಕ್ ಅದಕ್ಕೆ ಬರುತ್ತೆ, ನೋಡ್ತಾ ಇರಿ. ಅದು ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಅದಕ್ಕೆ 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 ಅದರದ್ದೇ ಆದ ಪ್ರಮಾಣ ಹಾಕ್ತಾ ಇರೋದ್ರಿಂದ ಅದು ಜಾಸ್ತಿ ಸಿಹಿನೂ ಅನಿಸಲ್ಲ, ಜಾಸ್ತಿ ಸಪ್ಪೆನೂ ಅನಿಸಲ್ಲ, ಮೀಡಿಯಮ್ ಸ್ವೀಟಾಗಿರುತ್ತೆ ಅದು. ನೋಡಿ, ಇನ್ನೇನು ಬರ್ತಾಯಿದೆ, ಹತ್ತಿರ ಬರ್ತಾಯಿದೆ. ತುಂಬ ಗಟ್ಟಿ ಆಗ್ತಾ, ತುಂಬ ಅತಿನೂ ಗಟ್ಟಿನೂ ಇರಬಾರ್ದು, ಅತಿ ತೆಳ್ಳಗೂ ಇರಬಾರ್ದು. ಅತಿ ಗಟ್ಟಿ ಆಗ್ತಾ ಹೋದರೆ ಪುಡಿ ಪುಡಿ ಆಗೋ ಒಂದು ಚಾನ್ಸಸ್ ಇರುತ್ತೆ. ಅತಿ ತೆಳ್ಳಗಾದರೆ ಪೀಸ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ, ಅದು ತುಂಬ ಸ್ಮೂತ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ನೋಡಿ, ಇವಾಗ ತುಂಬ ಅದೊಂದು ಹಂದಕ್ಕೆ ಹದಕ್ಕೆ ಬಂದಿದೆ. ನೋಡಿ, ಆವಾಗಲಿಗೂ ಇವಾಗಲಿಗೂ ಎಷ್ಟು ವ್ಯತ್ಯಾಸ ಇದೆ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿದ್ರಾ, ಸುತ್ತಲೂ ನೋಡಿ ಅಲ್ಲಿ ಸಕ್ಕರೆ ಥರ ಎದ್ದೇಳ್ತಾ ಇರುತ್ತೆ ಸುತ್ತಲೂ ಸಣ್ಣ ಸಣ್ಣದಾಗಿ. ಇನ್ನೇನು ಆಫ್ ಮಾಡೋ ಹಂತಕ್ಕೆ ಬಂದಿದೆ.
ನೋಡಿ, ಬಾಣಲೆಗೆ ಅಂಟೋದೇ ಇಲ್ಲ ಅದು. ಅಂದರೆ ಸಿಮ್ ಇಷ್ಟೊತ್ತವರೆಗೂ ತಿರುಗ್ತಾ ಇದ್ದೀವಿ ಅಂದರೆ ಅಷ್ಟೊತ್ತಿಂದನೂ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಈಗ ಈಗ ಆಗಿದೆ. ಈಗ ತಟ್ಟೆಗೆ ತುಪ್ಪ ಸವರ್ಕೊಂಡು ನೋಡಿ, ತುಪ್ಪ ಫುಲ್ಲು ಕ್ಲೀನಾಗಿ ತಟ್ಟೆಗೆ ತುಪ್ಪ ಸವರ್ಕೊಂಡು ಈಗ ಆಗಿದೆಯಲ್ಲ, ಅದನ್ನು ಇದ್ರ ಮೇಲೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಮತ್ತೆ ಬಿಡಬೇಕಾಗುತ್ತೆ. ನೋಡಿ, ನಿಮಗೆ ಗೊತ್ತಾಗ್ತಿದೆ ಇದು ಎಷ್ಟು ಗಟ್ಟಿಯಾಗಿದೆ ಅಂತ. ಈಗ ಇದನ್ನು ಸಮ ಮಾಡಿ ಒಂದು ಸ್ಪೂನ್ ತೊಗೊಂಡು ಏನು ತೊಗೊಂಡು ಸಮ ಮಾಡಿ ಕಟ್ ಮಾಡಿ ನಿಮ್ಗೆ ಯಾವ ಬೇಕೋ ಯಾವ ಯಾವ ರೀತಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಒಂದು ಇಪ್ ಇಪ್ಪತ್ತು ನಿಮಿಷ ಬೇಗ ಬೇಗನೆ ತಣ್ಣಗಾಗ್ಬಿಡುತ್ತೆ ಇದು. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಿದೆ ಹೇಗಿದೆ ಅಂತ, ಅಂಟಲ್ಲ ಕೈಗೆ. ಆಮೇಲೆ ನೀವು ಫಸ್ಟ್ ಟೈಮ್ ಮಾಡೋರು ಬೇಕಾದ್ರೆ ಒಂದು ಸ್ವಲ್ಪನೇ ಪುಟ್ಟ ಪುಟ್ಟ ಬೌಲಲ್ಲೇ ಅಳತೆ ತೊಗೊಂಡು ಪುಟ್ಟ ಪುಟ್ಟದಾಗೆ ಚಿಕ್ಕ ಚಿಕ್ಕದಾಗೆ ಒಂದು ಸ್ವಲ್ಪ ಸ್ವಲ್ಪನೇ ಮನೆಗೆ ಒಂದು ಮೂ ಇಬ್ಬರು ಮೂರು ಜನ ಇದ್ದರೆ ಹೇಗಿರುತ್ತೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತಲೂ ಮಾಡ್ಬೋದು. ನೋಡಿ, ಈಗ ಈಗ ಇಪ್ಪತ್ತು ನಿಮಿಷ ಆರಕ್ಕೆ ಬಿಟ್ಬಿಡಬೇಕು. ನೋಡಿ ಈಗ ನೋಡಿ ಈಗ ಕಟ್ಟಾಗಿ ಕಟ್ ಮಾಡಿದ್ರೆ ಮುಗೀತು. ಈಗ ಇಪ್ಪತ್ತು ನಿಮಿಷ ಆರಕ್ಕೆ ಬಿಟ್ಟಿದ್ದೆ. ಈಗ ನೋಡಿ, ಒಂಚೂರು ಕೈಗೆ ಅಂಟ್ತಾನೂ ಇಲ್ಲ, ಏನೂ ಇಲ್ಲ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ನಾನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಚಾಕ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಈ ವಿಡಿಯೋ ನಿಮಗೆ ಏನಾದ್ರು ತುಂಬ ಇಷ್ಟ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. Thank you for watching.